ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ sampaadaka YouTube channel. ನಾನು ಸಂಕೇತ್. bjp ಬೂದಿ ಮುಚ್ಚಿದ ಕೆಂಡದಂತಿದ್ದಂತಹ ಬಣ ರಾಜಕಾರಣ ಈಗ ಮತ್ತೆ ಹೊಗೆಯಾಡೋಕೆ ಆರಂಭಿಸಿದೆ. ಲೋಕಸಭಾ ಫಲಿತಾಂಶದ ನಂತರ ಯಡಿಯೂರಪ್ಪ ಮತ್ತವರ ಮಕ್ಕಳನ್ನ ಕಡೆಗಣಿಸಲಾಗುತ್ತೆ ಅನ್ನೋ ಮಾತನ್ನ ಎಲೆಕ್ಷನ್ನಿಗೂ ಮೊದಲಿನಿಂದಲೇ ಯತ್ನಾಳ್ ತರದವರು ಹೇಳ್ಕೊಂಡೇ ಬರ್ತಿದ್ರು. ಅದೀಗ ಕಾರ್ಯರೂಪಕ್ಕೆ ಬರುವಂತಹ ಒಂದೊಂದೇ ಸಾಧ್ಯತೆಗಳು ಗೋಚರಿಸೋಕೆ ಶುರು ಮಾಡಿದ್ದಾವೆ. karnataka ದ ಮಟ್ಟಿಗೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೇಗಿದೆ ಅಂದ್ರೆ, ಪಡ್ಕೊಂಡವ್ರಿಗೆ ಪಡ್ಕೊಂಡು ಖುಷಿ ಇಲ್ಲ, ಕಳ್ಕೊಂಡವ್ರಿಗೆ ಕಳ್ಕೊಂಡಿರೋ ಸಂಕಟ ಇಲ್ಲ ಅನ್ನೋ ಹಾಗಾಗಿದೆ. congress ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನಕ್ಕೇರಿದ್ರು ಅದೀಗ ಸೋತ ಸೂತಕದಲ್ಲಿದೆ. ಸಮೀಕ್ಷೆಕೋರರ ಮಾತನ್ನ ನಂಬಿಕೊಂಡು ಅನಾಯಾಸವಾಗಿ ಹದಿನೇಳರಿಂದ ಹತ್ತೊಂಬತ್ತು ಸ್ಥಾನ ಗೆದ್ದು ಬಿಡ್ತವೆ ಅನ್ನುವಂತಹ ಅತಿ ವಿಶ್ವಾಸವೇ congress ಇಗರ ಈ ಸೂತಕಕ್ಕೆ ಕಾರಣ. ಇನ್ನು ಇಪ್ಪತ್ತಾರು ಸ್ಥಾನಗಳಿಂದ ಹದಿನೇಳಕ್ಕೆ bjp ಕುಸಿದಿದ್ರು ಉತ್ತರ ಪ್ರದೇಶದ ವ್ಯತಿರಿಕ್ತ ಫಲಿತಾಂಶ ಹಾಗೂ ರಾಜ್ಯ congress ಇಗರ ನಿರೀಕ್ಷೆಯ ಮುಂದೆ ತನ್ನ ಫಸಲು ಸಮಾಧಾನಕರ ಅನ್ನೋ ಭಾವವೇ bjp ಗರ ಈಗಿನ ನೆಮ್ಮದಿಗೆ ಕಾರಣ. ಈ ಆಯಾಮದಿಂದ ನೋಡಿದಾಗ bjp ಹದಿನೇಳು ಸೀಟು ಗೆದ್ದಿದ್ರಿಂದ ಪಕ್ಷದೊಳಗೆ ಬಿ ಎಸ್ ವೈ ಮತ್ತವರ ಮಕ್ಕಳ ಕೈ ಬಲಗೊಂಡಂತೆ ಕಾಣಬಹುದು. ಆದರೆ ರಾಜಕಾರಣ ಅಂಕಿ ಸಂಖ್ಯೆಗಳನ್ನು ಇಷ್ಟು ಸಲೀಸಾಗಿ ಅನುಸರಿಸುವುದಿಲ್ಲ. ಅಲ್ಲಿ ಬೇರೆಯದೇ ಒಳಗುಟ್ಟುಗಳಿರ್ತವೆ. bjp ಯೊಳಗೆ ಯಡಿಯೂರಪ್ಪನವರನ್ನ ಸೈಡ್ ಲೈನ್ ಮಾಡುವಂತಹ ಯತ್ನಗಳು ನಿನ್ನೆ ಮೊನ್ನೆಯದಲ್ಲ, ಎರಡು ಸಾವಿರದ ಹನ್ನೆರಡರಿಂದಲೂ ಆ ಪ್ರಯತ್ನಗಳು ಚಾಲ್ತಿನಲ್ಲಿದ್ದಾವೆ. ಈಗ ಮತ್ತೊಮ್ಮೆ ಅವರನ್ನ ಬಳಸಿ ಬಿಸಾಡೋಕೆ bjp ಮುಂದಾಗಿದೆಯಾ ಅನ್ನೋ ಅನುಮಾನವನ್ನ ಇತ್ತೀಚಿನ ಮೂರು ವಿದ್ಯಮಾನಗಳು ನಮ್ಮಲ್ಲಿ ದಟ್ಟವಾಗಿಸ್ತವೆ. ಮೊದಲನೆಯದು, ಈಶ್ವರಪ್ಪನವರನ್ನ ಮತ್ತೆ ಪಕ್ಷಕ್ಕೆ ಕರೆತರೋಕೆ bjp ಯ ಒಂದು ಬಣ ದಿಲ್ಲಿ ಮಟ್ಟದಲ್ಲಿ ನಡೆಸ್ತಾ ಇರುವಂತಹ ಪ್ರಯತ್ನ. ಈಶ್ವರಪ್ಪ ಪಕ್ಷದಿಂದ ಹೊರ ಹೋಗಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಮೇಲಿನ ಸಿಟ್ಟಿನಿಂದ. ಮೊದಲಿನಿಂದಲೂ ಈಶ್ವರಪ್ಪನನ್ನ bjp ಯಡಿಯೂರಪ್ಪನವರಿಗೆ ಚೆಕ್ಮೇಟ್ ರೀತಿ ಬಳಸ್ಕೊಳ್ತಾ ಬಂದಿತ್ತು. ಯಡಿಯೂರಪ್ಪನವರನ್ನ ಮೆತ್ತಗಾಗಿಸೋ ಇರಾದೆಯಿಂದಲೇ ಈಶ್ವರಪ್ಪ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ದು ಕೂಡ bjp ಮತ್ತು ಆರ್ ಎಸ್ ಎಸ್ ನಾಯಕರ ಕುಮ್ಮಕ್ಕಿನಿಂದ. ಈ ಲೋಕಸಭಾ ಚುನಾವಣೆಯಲ್ಲಿ ತನ್ನ ಮಗನಿಗೆ ಟಿಕೆಟ್ ತಪ್ಪಿಸಿದ್ದ ಸಿಟ್ಟನ್ನ ನೆಪವಾಗಿಟ್ಕೊಂಡು ಈಶ್ವರಪ್ಪ ಬಿ ಎಸ್ ವೈ ಕುಟುಂಬದ ವಿರುದ್ಧ ಸಂಪೂರ್ಣ ತಿರುಗಿ ಬಿದ್ದಿದ್ರು. ಬಾಯಿಗೆ ಬಂದಂತೆ ಅವರ ಮೇಲೆ ಆರೋಪ ಮಾಡಿದ್ರು. ಬಿ ವೈ ರಾಘವೇಂದ್ರನನ್ನ ಸೋಲಿಸಿಯೇ ತೀರ್ತೇನೆ ಅಂತ ಪಣ ತೊಟ್ಟು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಠೇವಣಿಯನ್ನ ಕೂಡ ಕಳ್ಕೊಂಡ್ರು. ಇಷ್ಟೆಲ್ಲ ನಡೆದ ಮೇಲೂ ಅವರನ್ನ ಮತ್ತೆ ಪಕ್ಷಕ್ಕೆ ಕರೆತರಬೇಕು ಅನ್ನೋ ಪ್ರಯತ್ನಗಳನ್ನ ನಡೆಸಲಾಗ್ತಿದೆ ಅಂದ್ರೆ ಅದು ಬಿ ಎಸ್ ವೈ ಅವರಿಗೆ ಮುಜುಗರ ಉಂಟು ಮಾಡಬೇಕು ಅನ್ನೋ ಬಣದ ಪ್ರಯತ್ನವೇ ಆಗಿದೆ. ಜಾತಿ ಲೆಕ್ಕಾಚಾರದಲ್ಲಿ siddaramaiah ನವರನ್ನ ಕೌಂಟರ್ ಮಾಡೋಕೆ ಪಕ್ಷಕ್ಕೆ ಹಿಂದುಳಿದ ಸಮುದಾಯದ ಈಶ್ವರಪ್ಪನಂತಹವರ ನಾಯಕತ್ವ ಅಗತ್ಯವಿದೆ ಅನ್ನೋದು ಈ ಬಣದ ವಾದವಾಗಿದೆ. ಆಬ್ವಿಯಸ್ಲಿ ಈ ಯತ್ನದ ಹಿಂದೆ bl santhosh ಬಣ ಕೆಲಸ ಮಾಡ್ತಿದೆ ಅನ್ನೋದು ರಹಸ್ಯವೇನೂ ಅಲ್ಲ. ಇನ್ನು ಎರಡನೇ ಸಂಗತಿ davanagere ಗೆ ಸಂಬಂಧಿಸಿದ್ದು. bjp ಯ ಮಾಜಿ ಕೇಂದ್ರ ಸಚಿವ ಸಿದ್ದೇಶ್ವರ್ ಅವರ ಮಡದಿ ಗಾಯತ್ರಿ ಇಲ್ಲಿಂದ ಸ್ಪರ್ಧಿಸಿ ಸೋತಿದ್ದಾರೆ. ಈ ಸೋಲಿಗೆ ಯಡಿಯೂರಪ್ಪನವರ ಬಣವೇ ಕಾರಣ ಅನ್ನೋದು ಸಿದ್ದೇಶ್ವರ್ ಅವರ ಟೀಮಿನ ವಾದ. ಇದನ್ನ bl santhosh ಬಣ ಎನ್ಕ್ಯಾಶ್ ಮಾಡಿಕೊಂಡು ಎರಡೂ ಗುಂಪುಗಳ ನಡುವೆ ಸಂಘರ್ಷ ಹೆಚ್ಚಾಗುವಂತೆ ಮಾಡಲಾಗ್ತಾ ಇದೆ. ಅದರ ಭಾಗವಾಗಿಯೇ ಹರಿಹರದ bjp ಶಾಸಕ ಬಿ ಪಿ ಹರೀಶ್ ಮತ್ತು ಯಡಿಯೂರಪ್ಪನವರ ಮಾನಸ ಪುತ್ರ mp renukacharya ಪರಸ್ಪರ ಬೈದಾಡ್ಕೊಳ್ತಿದ್ದಾರೆ. ಯಡಿಯೂರಪ್ಪನಂತಹ ಪ್ರಭಾವಿ ನಾಯಕ ಹಾಗೂ ಸ್ವತಃ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿರುವಂತಹ ವಿಜಯೇಂದ್ರ ವಿರುದ್ಧ ಬಿ ಪಿ ಹರೀಶ್ ನಾಲ್ಗೆ ಹರಿಬಿಡ್ತಿದ್ದಾರೆ ಅಂದ್ರೆ ಅವರ ಹಿಂದೆ ದೊಡ್ಡ ಶಕ್ತಿಗಳೇ ಕೆಲಸ ಮಾಡ್ತಿವೆ ಅನ್ಬೋದು.
ಇನ್ನು ಮೂರನೇ ಸಂಗತಿ ಅಂದ್ರೆ ವಿ ಸೋಮಣ್ಣನಿಗೆ ಮಂತ್ರಿಗಿರಿ ಸಿಕ್ಕಿದ್ದು. ಯಡಿಯೂರಪ್ಪ ಜೊತೆಗೆ ಸಂಘರ್ಷಕ್ಕಿಳಿದಿದ್ದಂತಹ ಸೋಮಣ್ಣ ಹೆಚ್ಚು ಕಮ್ಮಿ ಪಕ್ಷವನ್ನೇ ತ್ಯಜಿಸಿ ಬಿಡುವ ಹಂತದವರೆಗೂ ಹೋಗಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಾನು ಸ್ಪರ್ಧಿಸಿದ್ದ ಎರಡೂ ಕ್ಷೇತ್ರಗಳಲ್ಲಿ ಸೋಲೋಕೆ ಯಡಿಯೂರಪ್ಪನವರೇ ಕಾರಣ ಅನ್ನೋದು ಸೋಮಣ್ಣನವರ ಗುಮಾನಿ. ಈ ಕಾರಣಕ್ಕೆ ಇಬ್ಬರ ನಡುವಿನ ವೈಮನಸ್ಸು ತಾರಕಕ್ಕೇರಿತ್ತು. ಹೀಗೆ ಯಡಿಯೂರಪ್ಪನವರ ಕೆಂಗಣಿಗೆ ಗುರಿಯಾಗಿದ್ದಂತಹ ಸೋಮಣ್ಣನಿಗೆ ತುಮಕೂರಿನಿಂದ ಎಂಪಿ ಟಿಕೆಟ್ ಸಿಗುವಂತೆ ಮಾಡಿದ್ದಾಗಲಿ, ಈಗ ಮೋದಿ ಸಂಪುಟದಲ್ಲಿ ಮಂತ್ರಿಗಿರಿ ದೊರಕುವಂತೆ ಮಾಡಿದ್ದಾಗಲಿ ಎಲ್ಲವೂ ಬಿ ಎಸ್ ವೈ ವಿರೋಧಿ ಬಣದ ಕೈಚಳಕ ಎನ್ನಲಾಗ್ತಿದೆ. ಪಕ್ಷದಲ್ಲಿ ಯಡಿಯೂರಪ್ಪನವರ ಬಣಕ್ಕೆ ಬ್ರೇಕ್ ಹಾಕೋ ಇರಾದೆಯಿಂದಲೇ ಅವರ ವಿರೋಧಿಯಾದ ಸೋಮಣ್ಣನಿಗೆ ಮಂತ್ರಿಗಿರಿಯ ಅವಕಾಶ ಒದಗಿ ಬಂದಿದೆ ಎನ್ನಲಾಗ್ತಿದೆ. ಸೋಮಣ್ಣನ ಸಂಗತಿಯಲ್ಲಿ ಬಿ ಎಸ್ ವೈ ವಿರೋಧಿಯಾಗಿ ಕೇವಲ bl santhosh ಬಣ ಮಾತ್ರವಲ್ಲ, ಜೆಡಿಎಸ್ನ ದೇವೇಗೌಡರು ಕೂಡ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿವೆ. ಒಟ್ನಲ್ಲಿ ಚುನಾವಣಾ ಫಲಿತಾಂಶದ ನಂತರ ಯಡಿಯೂರಪ್ಪನವರನ್ನ ಸೈಡ್ ಲೈನ್ ಮಾಡೋಕೆ ಅಥವಾ ಅವರ ಬಣವನ್ನ ನಿಯಂತ್ರಿಸೋಕೆ ಪಕ್ಷದೊಳಗಿನ ಭಿನ್ನ ಬಣ ಕಾರ್ಯಶೀಲವಾಗಿರುವುದಕ್ಕೆ ಈ ಮೂರು ಘಟನೆಗಳು ಮುನ್ಸೂಚನೆಯಂತೆ ಕಾಣ್ತಿವೆ. ಅಕಸ್ಮಾತ್ ಈಶ್ವರಪ್ಪ ವಾಪಸ್ bjp ಗೆ ಬಂದಿದ್ದೇ ಆದಲ್ಲಿ ಅದು ಯಡಿಯೂರಪ್ಪನವರ ಬಣಕ್ಕೆ ಸಂತೋಷ್ ಬಣ ರವಾನಿಸುವ ವಾರ್ನಿಂಗ್ ಅಂದ್ರೂ ತಪ್ಪಲ್ಲ. bjp ಯ ಪಡಸಾಲೆ ಮುಂದೆ ಏನೆಲ್ಲ ರಾಜಕೀಯ ಬೆಳವಣಿಗೆಗಳಿಗೆ ಸಾಕ್ಷಿಯಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.